ಈಗ ಎಲ್ಲಿದ್ದೆ ಎಲ್ಲಿದ್ದೆ ಹೇಳಿ.
ಮಧ್ಯಾಹ್ನ ಆಯ್ತಾ, ಆಮೇಲೆ ಈ ಕತ್ಲು ನೋಡ್ಬಿಟ್ಟು ನೀವು ಬೆಳಿಗ್ಗೆ ಅನ್ಕೋಬೇಡಿ ಆಯ್ತಾ. ಸ್ವಲ್ಪ ಜನ ಮೇಲ್ಗಡೆ ತಗೊಂಡು ಅಲ್ಲಿ ಚಪ್ಪಲಿನ ಬಿಚ್ಚಿ ಅಲ್ಲಿ ದರ್ಶನ ಮಾಡ್ತಾವ್ರೆ. ಸೊ ಇದೆಲ್ಲ ಸ್ವಲ್ಪ ಚೇಂಜ್ ಆಗ್ಬೇಕು. ಅವತ್ತು ಬೆಟ್ಟದ ವ್ಯೂ ಸಿಕ್ಕಿಲ್ಲ ಇರಬಹುದು, ಆದ್ರೆ ನನಗಂತೂ ಕಣ್ಣಿಗೆ ಒಳ್ಳೆ ವ್ಯೂ ಸಿಕ್ತು. ಈ ವ್ಯೂ ನಿಮ್ಗೆ ತೋರಿಸಿಲ್ಲ ಅಂದ್ರೆ ನಾನು ಮೋಸ ಮಾಡ್ದಂಗೆ. ಸೊ ಸ್ವಲ್ಪ ಹೊಟ್ಟೆ ಹಾಕೊಂಡು ಈ ವ್ಯೂಸ್ ಒಂದ್ ಸ್ವಲ್ಪ ನೋಡಿ, ಎಮೋಷನ್ಸ್ ಹೊರಗೆ ಹಾಕೋಣ ಅಂದ್ರೆ ಎಲ್ಲಿ ಬೇರೆಯವ್ರು ಏನ್ ತಿಳ್ಕೊಳ್ತಾರೋ ಅಂತ ನನಗೆ ಬೇರೆ ಫೀಲ್ ಆಗುತ್ತಿದೆ.
ಅದೇ ಪ್ಲೇಸಲ್ಲಿ ನಾನಿದ್ದೀನಿ. ಅಣ್ಣ ಏನ್ ಹೇಳೋದು, ಆಕ್ಚುಲಿ ಅಣ್ಣ ಇದ್ದಾನೆ, ನಮ್ಮ ಕಣ್ಣಿಗೆ ಕಾಣಿಸ್ತಿಲ್ಲ, ಮೇ ಬಿ ಇರ್ಲಿ.
ಮನಿದರ್ ಕಾದಲಲ್ಲೇ ಇದು ಅದಕ್ಕೂ ಪುನಿತಮಾನದು ಅಂತ ನಂಗೂ ಹಾಗೆ ಕೂತ್ಕೊಂಡು ಇಳಿದ್ಬೇಡ ಅನ್ಸ್ತಿದೆ. ನನ್ನ ವಯಸ್ಸದು ಕೇಳಿ ನಿಮ್ಗೆ ಸಾಕಾಗಿರುತ್ತೆ. ಸೊ ಸ್ವಲ್ಪ ಚೇಂಜ್ ಇರ್ಲಿ, ಕೇಳಿ ಈ ವಾಯ್ಸ್. ಅಚ್ಚರಿಯ ಜೀವಿ ಇಂಬಳ ನನ್ನ ಕಾಲ್ ಮೇಲೆ ಕುತ್ಕೊಂಡಿತ್ತು. ಸೊ ಅದಕ್ಕೂ ಸ್ವಲ್ಪ ಹಾಯ್ ಬಾಯ್ಗಳನ್ನ ಹೇಳಿ.
ಅಲ್ಲಿ ಇರೋರೆಲ್ಲ ಕಣ್ಣಿಗೆ ಕಾಣಿಸ್ತಿಲ್ಲ ಗುರು. ನೋಡಿ, ಯಾವ್ದೋ ಒಂದು ಪಿಂಕ್ ಹುಡುಗಿ ಕಾಣಿಸ್ತಾಳೆ ಹುಡುಗಿ.
Save forest, save wildlife, save earth. Hi ಎಲ್ಲರಿಗೂ ನಮಸ್ಕಾರಗಳು ಮಾರ. ಇವತ್ತು ಎಂತ ಇಲ್ಲ, Kodachadri trekking ಪಾರ್ಟ್ 2 ವಿಡಿಯೋಸ್ನ ನಿಮ್ಮ ಮುಂದೆ ನಾನು ಇಡ್ಲಿಕ್ಕೆ ಇವಾಗ ರೆಡಿ ಆಗಿದೆ. ಹಾಗೆ ಕೊಡಚಾದ್ರಿ ಬೆಟ್ಟದ ತುದಿಯಲ್ಲಿ ಏನೇನು ನಡೆಯುತ್ತೆ, ಹೇಗೆಲ್ಲ ಇದೆ ವ್ಯೂಸು ಅಂತೆಲ್ಲ ನಮಗೆ ನೋಡ್ಕೊಂಡು ಬರೋಣ. ನಾನೀಗ ಟಾಪ್ಗೆ ಬಂದೆ. ಟಾಪ್ ಅಂದ್ರೆ ಇದು ಟಾಪ್ ಅಲ್ಲ, ಜೀಪ್ ಅವರಿಗೆ ಇದು ಟಾಪು. ನಮ್ಮ ಕಾಲಿಗೆ ಇನ್ನೂ ಟಾಪ್ಗೆ ಹೋಗೋಕೆ ತುಂಬಾನೇ ಇದೆ. ಬ್ಯಾಟ್ರಿ ಚಾರ್ಜ್ ಖಾಲಿಯಾಗಿತ್ತು. ಸೊ ಇನ್ನೊಂದು ಬ್ಯಾಟ್ರಿನ ಹಾಕೊಂಡು ಮತ್ತೆ ವ್ಲಾಗಿಗೆ ಎಂಟ್ರಿ ಕೊಟ್ಟೆ. ನಂಗೆ ಯಾಕೋ ಈ cloud ನ ನೋಡ್ಬಿಟ್ಟು ಇವತ್ತು ಫುಲ್ ವ್ಯೂ ನೋಡೋಕ್ ಆಗುತ್ತೋ ಇಲ್ವೋ ಅಂತಾನೆ ಡೌಟ್ ಹೊಡಿತಿದೆ. ನೋಡ್ಬೇಕು ಅದೇನಾಗುತ್ತೆ ಅಂತ. ಆದ್ರೂ ಫುಲ್ cloud ಅಲ್ಲಿ ಫೀಲ್ ಮಾಡೋ ಮಜಾನೇ ಒಂಥರ ಅಲಗಿ ಲೆವೆಲ್ ಇರುತ್ತೆ. ಸೊ ಅದನ್ನು ಒಂದು ಎಕ್ಸ್ಪ್ಲೋರ್ ಮಾಡ್ಕೊಳ್ಳೋಣ ಅಲ್ವಾ. ಯಾಕೋ ಈ cloud ಗೆ ತುಂಬಾನೇ ವಾಯ್ಸು ಎಳಿತಾ ಇದ್ದೀನಿ. ಕೊನೆಗೂ ಬೆಟ್ಟ ಹತ್ತೋಕೆ 3:15ಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಆಯ್ತಾ, ಆಮೇಲೆ ಈ ಕತ್ಲು ನೋಡ್ಬಿಟ್ಟು ನೀವು ಬೆಳಿಗ್ಗೆ ಅನ್ಕೋಬೇಡಿ ಆಯ್ತಾ. ಇಲ್ಲಿ ಸುತ್ತಲೂ ನೋಡಿ, ಇಲ್ಲೊಂದು ಟೆಂಪಲ್ ಇದೆ, ಹೆಸರು ಏನಂತ ಕರೆಕ್ಟಾಗಿ ಕಾಣಿಸ್ತಿಲ್ಲ. ಆಮೇಲೆ ಒಂದು ನದಿಯ ಮೂಲ ಸ್ಥಳ ಇದೆ. ಸೊ ಇದನ್ನೆಲ್ಲ ನೋಡ್ಕೊಂಡು ನನ್ಗೆ ಯಾಕೋ ಸ್ವಲ್ಪ ಓಡಿ ಹತ್ಬೇಕು ಅಂತ ಅನಿಸ್ತಾ ಇದೆ. ವಾ ಯಬ್ಬಾ, ಓಡಕ್ಕೂ ಒಂಥರ ಮಜಾ ಬರ್ತಿದೆ. CCTV ಕಣ್ಗಾವಲಿದೆ ಅಂತೆ. ಆದ್ರೆ ಈ ಮುಂದೆನೆ ನೋಡಿ ಎರಡು ಕಪಲ್ಸ್ ಏನೋ, ಸಾರಿ ಒಂದು ಕಪಲ್ಸ್ ಏನೋ ಮಾಡ್ತವ್ರೆ. ಸರಿ ಬಿಡಿ, ನಮಗೆ ರನ್ ಮಾಡೋಣ. ಅವರಾದ್ರೂ ಕಪಲ್ ಆಗಿ ಬಂದವ್ರೆ, ನಮ್ದು ಇದೆ. ಕಪಲ್ ಹೋಗ್ಬಿಟ್ಟು ಕಪ್ಪು ಕೂಡ ನಮ್ಮ ಹತ್ರ ಇಲ್ಲ, ಏನ್ ಮಾಡೋದು ಯಪ್ಪ. ಈ cloud ಅಲ್ಲಿ ರನ್ ಜಾಸ್ತಿ ಮಾಡಿದ್ರೆ ಶ್ವಾಸ ಹಿಡ್ಕೊಳ್ಳುತ್ತೆ. ನೋಡಿ ನೋಡಿ, ವಾವ್. ಇವತ್ತು ಬೆಟ್ಟದ ವ್ಯೂ ಸಿಕ್ಕಿಲ್ಲ ಇರಬಹುದು, ಆದ್ರೆ ನನಗಂತೂ ಕಣ್ಣಿಗೆ ಒಳ್ಳೆ ವ್ಯೂ ಸಿಕ್ತು. ನಿಮ್ಗೂ ಸಿಕ್ಕಿದೆ ಅನ್ಕೊಂತೀನಿ. ಯಾರು ಹಿಂದೆ ಹೋಗಿ ಮತ್ತೆ ಅಗೇನ್ ವಿಡಿಯೋನ ನೋಡ್ಬೇಡಿ, ಅಷ್ಟು ಚೆನ್ನಾಗಿರೋ ವ್ಯೂಸ್ ಗುರು. ನಾನಂತೂ ಇಷ್ಟೊತ್ತು ಓಡ್ ಬಂದೆ, ಇವಾಗ ಕೆದ್ಕಿ ಕೆದ್ಕಿ ಸಾಯ್ತಾ ಇದ್ದೀನಿ. ಯಪ್ಪ, ಬೇಡ ಇತ್ತು ಓಡೋದು, ನಡ್ಕೊಂಡೇ ಬಂದಿದ್ರೆ ಸಾಕಿತ್ತು. ಆದ್ರೂ ಈ ವೆದರಲ್ಲಿ ಈ ತರ ಬೆಟ್ಟಗಳನ್ನ ಹತ್ತೋಕು ಒಂಥರ ಮಜಾನೇ ಅಲ್ವಾ. ನೋಡಿ ಹಂಗೆ ಅಲ್ಲೂ ಒಂದ್ ಸಬ್ಸ್ಕ್ರೈಬರ್ಸ್ ನಾನು ಮಾಡ್ಕೊಂಡೆ. ಎಲ್ಲರೂ ಹಾಯ್ ಅಂತವ್ರೆ. ಅವ್ರ ಜೊತೆ ಹಂಗೆ ಮಾತಾಡ್ಕೊಂಡು ಶೇಕ್ ಹ್ಯಾಂಡ್ ಕೊಟ್ಕೊಂಡು ಮತ್ತೆ ಅಲ್ಲಿಂದ ಮುಂದಕ್ಕೆ ಬರ್ತಾ ಇದ್ದೀನಿ. ವಾಹ್, ಏನ್ ಹೇಳೋದು ಈ ಫೀಲಿಂಗ್ ನ ಹೆಂಗ್ ಹೇಳಿ ನಾನು, ನನಗ್ ನಿಜ ಅರ್ಥನೇ ಆಗ್ತಿಲ್ಲ. ಒಂದ್ ಸೈಡು ಎಮೋಷನ್ಸ್ ನ ಹೊರಗೆ ಹಾಕೋಣ ಅಂದ್ರೆ ಎಲ್ಲಿ ಬೇರೆಯವ್ರು ಏನ್ ತಿಳ್ಕೊಳ್ತಾರೋ ಅಂತ ನನಗ್ ಬೇರೆ ಫೀಲ್ ಆಗುತ್ತಿದೆ. ಸೊ ಆದ್ರೂ ಆದಷ್ಟು ಎಮೋಷನ್ಸ್ ನ ಅಲ್ಲಲ್ಲಿ ಹೊರಗೆ ಹಾಕ್ತೀನಿ, ಜನ ಇಲ್ದೇ ಇರೋ ಕಡೆಗಳಲ್ಲಿ ನೋಡ್ಬಿಟ್ಟು. ಈ cloud ಅಲ್ಲಿ ಅಲ್ಲಿರೋ ಜನಗಳನ್ನ ನೋಡಿದ್ರೆ ಯಾವ್ದೋ ಒಂದು ಚಿಕ್ಕದಾಗಿರೋ ಗಿಡಗಳು ಬೆಳ್ಕೊಂಡಂಗಿದೆ ಅಲ್ವಾ? ಏನು ಕಾಣಿಸ್ತಿಲ್ಲ ಗುರು. ಯಪ್ಪ, ಫಾಗ್ ಅಂತೂ ಸಖತ್ತಾಗಿದೆ, ಚಳಿ ಅಂತೂ ತುಂಬಾನೇ ಆಗ್ತಾ ಇದೆ. ವಾವ್, ಫೀಲಿಂಗ್ ಅಂತೂ ಹೇಳ್ಕೊಳ್ಳೋದೇ ಇರೋ ಅಷ್ಟಾಗಿದೆ. Wow, crazy. ಇನ್ನ ವ್ಯೂಸ್ ಕೂಡ ಸಿಕ್ಬಿಟ್ರೆ ಮಸ್ತ್, a beautiful day in my life ಅಂತಾನೆ ಹೇಳ್ಬೋದು. ಆಕ್ಚುಲಿ ಅಷ್ಟು ಚೆನ್ನಾಗಿರುತ್ತೆ ವ್ಯೂಸ್ ಕೂಡ ಬಂದ್ರೆ. ನೋಡೋಣ ವ್ಯೂಸ್ ಏನಾಗುತ್ತೆ. ನೋಡಿ, ಇವರೇ ಮೂರ್ ಜನ ನನ್ ಜೊತೆ ಕಾರಲ್ಲಿ, ಸಾರಿ ಜೀಪಲ್ಲಿ ನಮ್ ಜೊತೆ ಇದ್ದಿದ್ದು. ಅದರಲ್ಲಿ ಒಬ್ರು ನನ್ನ ಹೆಸರಿರೋರು. Proud to say my name he have, <laughs> sorry he has. ಗೊತ್ತಿಲ್ಲ ಗುರು, ಅಡ್ಜಸ್ಟ್ ಮಾಡ್ಕೊಳ್ಳಿ ಏನಾದ್ರು ಗ್ರಾಮರ್ ಮಿಸ್ಟೇಕ್ ಇದೆ. ನಾನಂತೂ ಖುಷಿಯಲ್ಲಿ ಏನೇನ್ ಮಾತಾಡ್ತೀನೋ ನನಗೆ ಅರ್ಥ ಆಗ್ತಿಲ್ಲ. ವಾವ್, ಇವಾಗ ಬೇರೆ ರೀಸೆಂಟ್ ಡೇಸ್ ಅಲ್ಲಿ Vlogging ಮಾಡ್ತೀನಲ್ಲ, ಈ ಜನರೆಲ್ಲ ಹತ್ರ ಬರುವಾಗ ವ್ಲಾಗ್ ಮಾತಾಡೋಕೆ ಮನ್ಸು ಬರಲ್ಲ ಗುರು. ಯಾವಾಗ ಗಟ್ಸು ಬರುತ್ತೋ, ಡೇ ಬೈ ಡೇ ಬರುತ್ತೆ ಅನ್ಕೊಂತೀನಿ, ನೋಡೋಣ. ಅವರು ನೋಡಿ ಸ್ಮೈಲ್ ಮಾಡ್ತವ್ರೆ. ಅಯ್ಯೋ ದೇವಾ.
ಹಾಯ್ ಎಲ್ಲರಿಗೂ ನಮಸ್ಕಾರಗಳು ಮಾರ್ರೆ. ಈಗ ಎಲ್ಲಿದ್ದೆ ಹೇಳಿ? ನಾನೀಗ ಕೊಡಚಾದ್ರಿ ಬೆಟ್ಟದ ಅಲ್ಲಿದ್ದೇನೆ. ಸುತ್ತಲೂ ನೋಡಕ್ಕೆ ಏನಿದೆ ಅಂತ ಕೇಳಬೇಡಿ. ಮಂಜಿನ ಮಧ್ಯೆ ನಾನಂತೂ ಬಿಟ್ಟೋಗಿರೋ ಹುಡುಗಿನ ನೆನ್ಕೊಂಡು ಮುಂಗಾರು ಮಳೆ ಸಾಂಗ್ ನ ಹಾಕೊಂಡು ಇಲ್ಲೇ ಇರೋಣ ಅಂತ ಅನಿಸ್ತಿದೆ. ಬಟ್ ಏನ್ ಮಾಡೋದು, ಈ ವ್ಯೂಸ್ನ ಗಾಳಿ ನೋಡಿ, ಗಾಳಿ ಸೌಂಡ್ ಕೇಳ್ತಿರ್ಬೋದು, ನನ್ನ ಸೌಂಡ್ಗಿಂತ ಗಾಳಿ ಸೌಂಡೇ ಜಾಸ್ತಿ ಕೇಳ್ತಿರ್ಬೋದು. ವಾವ್.
ಇಲ್ಲಿ ನೋಡಿ, ಅಲ್ಲಿ ಬರೋರಂತೂ ಕಣ್ಣಿಗೆ ಸಿಗ್ತಾನೆ ಇಲ್ಲ. ಇಷ್ಟೊತ್ತು ನನ್ನ ವಾಯ್ಸ್ ಅಂತೂ ಕೇಳಿ ನಿಮ್ಗೆ ಸಾಕಾಗಿರುತ್ತೆ. ಸೊ ಸ್ವಲ್ಪ ಚೇಂಜ್ ಇರ್ಲಿ, ಕೇಳಿ ಈ ವಾಯ್ಸ್.
ಇವರು ಒಂದ್ 50 ರೂಪಾಯಿ ಬೆಲೆ ಇಲ್ಲ, ಅಲ್ಲ 5 ರೂಪಾಯಿ ಬೆಲೆ. 5 ರೂಪಾಯಿ.
ಏನೋ 50 ರುಪೀಸ್ಗೆ ಇಲ್ಲದೆ ಇರೋದು 5 ರುಪೀಸ್ಗೆ ಇದ್ದಂತೆ ಇದೆಯಂತೆ, ಏನೋ ಗೊತ್ತಿಲ್ಲ ಬಿಡಿ. ಕೇಳಿದ್ರಾ? ಖುಷಿ ಆಯ್ತು. ಇಲ್ಲಿ ಫೋಟೋಶಾಪ್ ಸೆಷನ್ಸ್ ನಡೀತಾ ಇದೆ ನೋಡಿ, ಬಿಡಿ ಅವ್ರದ್ದು ನಡೀಲಿ. ನಂಗಂತೂ ಈ ವೆದರ್ ಅಲ್ಲಿ ನಡೆಯೋಕೆ ಮನ್ಸು ಬರ್ತಿಲ್ಲ, ಹಂಗೆ ಹಾರಾಡ್ಬೇಕು ಅಂತಾನೆ ಅನಿಸ್ತಾ ಇದೆ. Oh God, crazy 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 feeling.
ನಿಜ ನನಗೆ ಏನೆಲ್ಲ ಹೇಳ್ಬೇಕು, ಏನ್ ಮಾತಾಡ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಸೀರಿಯಸ್ಲಿ ಸಖತ್ತಾಗಿದೆ ವೆದರ್. ನೋಡಿ, ನಮ್ ಮುಂದೆ ಯಾರೋ ಮೂರ್ ಜನ ಹೋಗ್ತಾರೆ, ಅವ್ರೇನೋ ಅಂದ್ರು ನನಗೆ ಏನಂತಾನೆ ಗೊತ್ತಾಗ್ಲಿಲ್ಲ, ಸುಮ್ನೆ ನಕಾಡ್ಬಿಟ್ಟೆ. ಮಲಯಾಳಮಲ್ಲಿ ಏನೋ ಅಂದ್ರು, ನನಗೂ ಮಲಯಾಳಂ ಬರುತ್ತೆ, ಬಟ್ ನಾನು ಇಗ್ನೋರ್ ಮಾಡಿದೆ. ನನಗೇನು ಗೊತ್ತಿಲ್ಲ ಅನ್ಕೊಂಡು ಅವ್ರ ಪಕ್ಕದಲ್ಲೇ ನಡ್ಕೊಂಡು ಹೋಗ್ತೀನಿ. ಅವ್ರೇನೋ ರೆಕಾರ್ಡ್ ರೆಕಾರ್ಡ್ ಅಂತ ಮಾತಾಡ್ತವ್ರೆ, ನನಗೆ ನಿಜ ಗೊತ್ತಿಲ್ಲ ಬಿಡಿ, ಏನೋ ಒಂದು. ಆಕ್ಚುಲಿ ಈ cloud ಅಲ್ಲಿ ಅಪ್ನ ನಡೆದ್ರು ಟಯರ್ಡ್ನೆಸ್ ಫೀಲ್ ಆಗ್ತಿಲ್ಲ. ಅಂಡ್ ಮೋರ್ ಓವರ್ ನಾನು ಫುಡ್ ನ ಬೆಳಿಗ್ಗೆ 9 o'clock ತಿನ್ಕೊಂಡ್ ಬಂದಿರೋದು. ಆಲ್ರೆಡಿ 3:30 3:45 ಆಗಿದೆ. ಸ್ಟಿಲ್ ಮಧ್ಯಾಹ್ನ ಊಟ ಮಾಡಿದೆ, ಹಂಗೆ ನಡೀತೆ. ನಿಜ ಟಯರ್ಡ್ನೆಸ್ ಅನ್ನೋದೇ ಫೀಲ್ ಆಗ್ತಿಲ್ಲ. ಫುಲ್ ಹೆಂಗ್ ಫೀಲ್ ಮಾಡ್ಕೊಂಡು ಎಂತ ಇಂಟ್ರೆಸ್ಟ್ ನಡೀತೀನಿ ಅಂದ್ರೆ, ಎಲ್ಲೂ ನಾನು ಈ ತರ ಇಂಟ್ರೆಸ್ಟ್ ತಗೊಂಡಿರೋದೇ ಡೌಟ್ ಅನ್ಕೊಂತೀನಿ. ವಾವ್, ಎಲ್ಲಿಂದ ಬರುತ್ತೆ ಶಕ್ತಿ? ಈ ತರ ವೆದರ್ ಇಂದಾನೆ ತಾನೆ. ವಾವ್, ಇನ್ನ ತುಂಬಾ ನಡೆಯಕ್ಕಿದೆ ಅನ್ಕೊಂತೀನಿ. ಸ್ವಲ್ಪ ವಿಡಿಯೋನ 2xಗೆ 3xಗೂ ಹಾಕ್ತೀನಿ, ಸಾಕು. ನಿಮ್ಗೂ ಜಾಸ್ತಿ ಮಾತಾಡಿ ತಲೆ ತಿನ್ಸೋದೇನಿದೆ. ಟಾಪಿಗೆ ಹೋಗಾದ್ಮೇಲೆ ಸಿಗ್ತೀನಿ. ಹಂಗೆ ನಡ್ಕೊಂಡು ಮೇಲೆ ಬರ್ತಿದ್ದಂಗೆ ಒಂದ್ ಸ್ಪಾಟ್ ಸಿಕ್ತು. ಆಕ್ಚುಲಿ ಈ ಸ್ಪಾಟ್ ನಂಗೆ ನೋಡಿದಾಗ ಕ್ಯಾಮರಾ ತುಂಬಾ ಅಡಿಗಡೆ ಹೋಗುತ್ತೆ. ಈ ಮಂಜುಮಲ್ ಬಾಯ್ಸ್ ಅಲ್ಲಿ ಸುಭಾಷ್ ಅವ್ರದೆಲ್ಲ ಇದೆಯಲ್ಲ ಮೂವಿ, ಮನಿದರ್ ಕಾದಲ್ ಅಲ್ಲೇ ಇದು ಅದಕ್ಕೂ ಪುನಿದಮಾನದು ಅಂತ. ನಂಗೂ ಹಂಗೆ ಕೂತ್ಕೊಂಡು ಇಳಿದ್ ಬೇಡ ಅನಿಸ್ತಿದೆ, ಬಟ್ ಎತ್ತಕ್ಕೆ ಸುಭಾಷ್ನಿಗಿರೋ ತರ ಫ್ರೆಂಡ್ಸ್ಗಳಿಲ್ಲ ನನ್ನ ಜೊತೆ ಇಲ್ಲ. ಸೊ ಅದಕ್ಕೆ ನಾನು ಇಳಿಲಿಲ್ಲ. ಆಕ್ಚುಲಿ ಅಲ್ಲಿಂದ ತುಂಬಾ ಚೆನ್ನಾಗಿತ್ತು ವ್ಯೂಸ್ ಮಾತ್ರ. ಸೊ ಫ್ರೆಂಡ್ಸ್ ಇಲ್ಲ ಅಂತ ನಾನು ಇಳಿಲಿಲ್ಲ, ಅಲ್ಲ ಅಂದ್ರೂ ಇಳಿತಿರ್ಲಿಲ್ಲ. ಸರಿ, ನಾನು ನಿಮ್ಗೆ ನನ್ನ ಟಾಪಲ್ಲೇ ಸಿಗ್ತೀನಿ. ಇನ್ನೇನಿಲ್ಲ, ಎಲ್ಲ ನಡ್ಕೊಂಡು ಹೋಗೋದೆ. ಇದು clouds ಬೇರೆ ತುಂಬ್ಕೊಂಡ್ಬಿಟ್ಟಿದೆ. ಸೊ ವ್ಯೂಸು ನನಗೆ ಯಾಕೋ ಇವತ್ತು ಸಿಗಲ್ಲ. ಸದ್ಯ ಫಾಗ್ ಅಲ್ಲಿ ಫಾಗ್ ನ ಫೀಲ್ ಮಾಡ್ಕೊಂಡು ಹೀಲ್ನ ಟಾಪ್ಗೆ ಹೋಗುವ. ಕೊನೆಗೂ ಬೆಟ್ಟನ ಎಂಡಿಗೆ ಬಂದೆ ಅನ್ಸಿದೆ ನೋಡಿ. ಎಂಡಲ್ಲಂತೂ ಫುಲ್ cloud ತುಂಬ್ಕೊಂಡ್ಬಿಟ್ಟಿದೆ. ಅಲ್ಲೊಂದು ದೇವಾಲಯ ತರ ಚಿಕ್ಕದಾಗ ಒಂದ್ ಕಾಣಿಸ್ತಿದೆ ನೋಡಿ, ಅದೇ ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಿಯ ಮೂಲ ಸ್ಥಳ ನೋಡಿ. ಸೊ ಇದು ಫೈನಲ್ ಅಂಡ್ ನಾವು ತುತ್ತ ತುದಿಗೆ ನಾವಿವಾಗ ರೀಚ್ ಆಗಿದ್ದೇವೆ. ವೆದರ್ ಅಂತೂ ತುಂಬಾ ಚೆನ್ನಾಗಿದೆ. ಆಕ್ಚುಲಿ cloud ಇಲ್ಲ ಅಂದಿದ್ರೆ ಸ್ವಲ್ಪ ವ್ಯೂಸ್ ನಮ್ಗೆ ಸಿಕ್ತಿತ್ತು, ಬಟ್ ಏನ್ ಮಾಡೋದು, ಇರ್ಲಿ. ಈ ವೆದರ್ ಚೆನ್ನಾಗಿದೆ. ವ್ಯೂಸ್ ಇರುವಾಗ ಇನ್ನೊಂದ್ಸಲ ಬರಕ್ ನೋಡ್ತೀನಿ. Wow, nice. ನೋಡಿ ಜನ ಎಷ್ಟು ಜನ ಇದ್ದಾರೆ ಅಲ್ವಾ, ತುಂಬಾ ಜನ ಇದ್ದಾರೆ. ಆದ್ರೆ ಇಲ್ಲಿ ಆ ದೇವಾಲಯದ ಸುತ್ತ ನೋಡಿ ಎಲ್ಲರೂ ಚಪ್ಪಲಿನ ಹತ್ರ ಹತ್ರ ಬಿಟ್ಕೊಂಡು ದೇವರ ದರ್ಶನ ಮಾಡ್ತಿದ್ದಾರೆ. ಆಕ್ಚುಲಿ ಆ ಕೆಳಗೆ ಇಟ್ಬಿಟ್ಟು ಮೇಲ್ಗಡೆ ಸ್ವಲ್ಪ ಜನ ಕೆಳಗಡೆ ಇಟ್ಟಿದ್ದಾರೆ, ಆದ್ರೆ ಸ್ವಲ್ಪ ಜನ ಮೇಲ್ಗಡೆ ತಗೊಂಡು ಅಲ್ಲಿ ಚಪ್ಪಲಿನ ಬಿಚ್ಚಿ ಅಲ್ಲಿ ದರ್ಶನ ಮಾಡ್ತಾವ್ರೆ. ಸೊ ಇದೆಲ್ಲ ಸ್ವಲ್ಪ ಚೇಂಜ್ ಆಗ್ಬೇಕು, ಅವಾಗ್ಲೇ ಅಲ್ವಾ ಅದಕ್ಕೊಂದು ಬೆಲೆ ನಾವು ಕೊಡೋದು ಅಂತ ಬರೋದು ನಮ್ಮ ಮೈಂಡ್ ಅಲ್ಲಿ ಫೀಲು. ಸೊ ಟೂರಿಸ್ಟ್ ಪ್ಲೇಸ್ ಅಂತ ಹೇಳಿದ ತಕ್ಷಣ ನಾವು ಆ ಆಚಾರ ವಿಚಾರಗಳನ್ನೆಲ್ಲ ನಾವು ಮರ್ತು ಬಿಡಬಾರ್ದು. ಏನೇ ಇದ್ರು ಆ ಆಚಾರ ವಿಚಾರಗಳನ್ನ ಫಾಲೋ ಮಾಡ್ಕೊಂಡು ನಾವು ಟೂರಿಸ್ಟ್ ಪ್ಲೇಸ್ ನ ನೋಡ್ಕೋಬೇಕು. ಆ ಆಚಾರ ವಿಚಾರಗಳನ್ನ ಫಾಲೋ ಮಾಡ್ಲೇಬೇಕಾಗುತ್ತೆ. ಅದೊಂದು ಹೇಳಕ್ ಇಷ್ಟಪಟ್ಟೆ ನಾನು. ಹಾಗಂತ ಹೇಳಿದ ತಕ್ಷಣ ನಾನೇನು ದೊಡ್ಡ ಇದೇನಲ್ಲ, ಜಸ್ಟ್ ಹೇಳ್ಬೇಕು ಅನಿಸ್ತು ಹೇಳದೆ ಅಷ್ಟೇ. ನೋಡಿ ತುಂಬಾ ಚೆನ್ನಾಗಿದೆ ವ್ಯೂಸು. ಇನ್ನ ಚೆನ್ನಾಗಿರ್ತಿತ್ತು, ಬಟ್ cloud ಅಲ್ಲಿ ಚೆನ್ನಾಗಿದೆ. ಈ ಕ್ಲೌಡಿಗೆ ನಾನು ಇವಾಗ ಹೆಂಗ್ ದೂರಕ್ಕಾಗುತ್ತೆ ಅಲ್ವಾ? ಇದ್ರಲ್ಲೂ ಚೆನ್ನಾಗೇ ಇದೆ ವ್ಯೂಸ್, ಅದ್ರಲ್ಲೂ ಒಂಥರ ಚೆನ್ನಾಗಿದೆ. ಒಂದೊಂದು ಡಿಫ್ರೆಂಟ್ ಫೀಲ್ ಅಲ್ವಾ? ಇವತ್ತು ನನಗೆ ಈ ಫೀಲ್, ನೆಕ್ಸ್ಟ್ ಟೈಮ್ ನಮಗೆ ಬೇರೆ ಫೀಲ್ ಸಿಗುತ್ತೆ. <laughs>
ಹಂಗೆ ನಾನು ಕೆಳಗೆ ಇಳ್ಕೊಂಡ್ ಬರ್ತಿರುವಾಗ ನನ್ ಕಾಲಲ್ಲಿ ಏನೋ ಕಡಿತಿದೆ ಅಂತ ಕಾಲ್ ಓಪನ್ ಮಾಡಿ ನೋಡಿದ್ರೆ ಅಚ್ಚರಿಯ ಜೀವಿ ಇಂಬಳ ನನ್ನ ಕಾಲ್ ಮೇಲೆ ಕುತ್ಕೊಂಡಿತ್ತು. ಸೊ ಅದಕ್ಕೂ ಸ್ವಲ್ಪ ಹಾಯಿ ಬಾಯಿಗಳನ್ನ ಹೇಳಿ ಸ್ವಲ್ಪ ಮೈಯನ್ನೆಲ್ಲ ಸವರಿಸಿ ಅದಕ್ಕೂ ಒಂದು ಬಾಯಿ ಹೇಳೋಣ ಅಂತ ಅಲ್ಲೇ ಬಿಟ್ಬಿಟ್ಟು ಬಾಯಿ ಹೇಳಿ ಮತ್ತೆ ಕೆಳಗಿಳ್ದೆ.
ಹಂಗೆ ಇಳ್ಕೊಂಡು ಮತ್ತೆ ಕೆಳಗೆ ಬರ್ತಿದ್ದಂಗೆ ಇಲ್ಲೊಂದು ದಾರಿ ಕಾಣಿಸ್ತು. ಈ ದಾರಿಯಲ್ಲಿ ಏನಿದೆ ಅಂತ ಹುಡ್ಕೊಂತ ಹೋದೆ. ಎಲ್ಲೂ ಹೋಗಿ ಕಾಡಿಗೋ ಇಲ್ಲ ಮೂಲೆಗೋ ಹೋಗಲ್ಲ ಅಂತ ಒಂದು ಧೈರ್ಯದ ಮೇಲೆ ಹೋದೆ. ಹೋಗಿದ ತಕ್ಷಣ ಇಲ್ಲೊಂದು ಗುಹೆ ಇತ್ತು. ಗುಹೆಯಲ್ಲಿ ದೇವರನ್ನು ಕೂಡ ಇತ್ತು. ಸೊ ಅವ್ರಿಗೊಂದು ದರ್ಶನ ಮಾಡಿ ಅಲ್ಲಿಂದ ಮತ್ತೆ ರಿಟರ್ನ್ ಬರ್ದೆ. ಅಪ್ಪ ಸಾಕಾಯ್ತು ಗುರು.
ನೋಡೋಕೆ ಇದ್ರೊಳಗಡೆ ದಾರಿ ಇದೆ ಅನ್ಸುತ್ತೆ ನೋಡಿ, ಹೋಗ್ಬೋದು. ಹಂಗೆ ಒಳಗೆ ಹೋದಂಗು ನಮ್ಮ ಪ್ರಾಚೀನ ಕಾಲದ ನಮ್ಮ ಹುಲಿನೋ ಸಿಂಹನ ಜೊತೆ ಒಂದು ಭೇಟಿ ಮಾಡಿ ಎಲ್ಲ ಬರಬಹುದು. ನೋಡಿ ಇಲ್ಲೂ ಇದೆ, ಬರುವವರಿಗೆ ಆ ಭೇಟಿನೂ ಇದೆ ಇಲ್ಲಿ. ತುಂಬಾ ಇವಾಗ ಒಂದು ಟೈಮ್ ಬಂದ್ಬಿಟ್ಟು 5:30 ಹಂಗಾಗಿದೆ. ತುಂಬಾನೇ ನಾವು ಎಂಟ್ರಿ ಆಗಿದ್ದಕ್ಕಿಂತ ಇವಾಗಂತೂ ತುಂಬಾ cloud. ಅಯ್ಯೋ, ನಾನಂತೂ ಬೆಳಿಗ್ಗೆಯಿಂದ ಒದ್ದೆಯಲ್ಲಿದ್ದೀನಿ, ಏನಾಗುತ್ತೋ. ಆಚೆ ಅಲ್ಲಲ್ಲಿರೋರೆಲ್ಲ ಕಣ್ಣಿಗೆ ಕಾಣಿಸ್ತಿಲ್ಲ ಗುರು. ನೋಡಿ ಯಾವ್ದೋ ಒಂದು ಪಿಂಕ್ ಹುಡುಗಿ ಕಾಣಿಸ್ತಾಳೆ, ಹುಡುಗಿರೇ ನಮ್ಮ ಕಣ್ಣಿಗೆ ಕಾಣಿಸುತ್ತೆ.
ನೋಡ ನೋಡ
ಎಷ್ಟು ಚಂದ.
ನೋಡಿ ಇಲ್ಲೂ ಹೋಗಿದ್ರೆ ಯಾರಾದ್ರೂ ಅದ್ರ ಜೊತೆ ಮೀಟಪ್ ಆಗಬಹುದು. ಬೇಡ ನನಗೆ ಸದ್ಯಕ್ಕೆ, ನಂಗೆ ಮೀಟಪ್ ಆಗಿರೋರೇ ಸಾಕು ಗುರು, ಅವ್ರನ್ನೇ ತಡ್ಕೊಳಕ್ಕಾಗ್ತಿಲ್ಲ. ಆ್ಯಕ್ಚುಲಿ ನಾವು ಅರೌಂಡ್ 2019 I guess, ನಾನು ಅಣ್ಣ, ಅಣ್ಣನ ಫ್ರೆಂಡ್ಸ್ ಒಂದಿಬ್ರು ಬಂದಿದ್ರು, ಚಿರಾಗ್ ಅಣ್ಣ ಮತ್ತೆ ಆನಂದ್ ಅಣ್ಣ ಅಂತ. ಅವಾಗೆಲ್ಲ ನಾವು ಇಲ್ಲೆಲ್ಲ ಪಿಕ್ಸು, ಇವಾಗ ಹತ್ತೋಗ್ತೀನಲ್ಲ ಇಲ್ಲೆಲ್ಲ ಶಾರುಖ್ ಖಾನ್ ಪೋಸು, ಅಧೀರಾ ಪೋಸು, ಅವಾಗ ಬೇರೆ KGF release ಆಗಿತ್ತಲ್ಲ, ಅಧೀರಾ ಪೋಸ್ಗಳು ತಗೊಂಡಿದ್ದೀವಿ. ಇವತ್ತು ಅದೇ ಪ್ಲೇಸಲ್ಲಿ ನಾನಿದ್ದೀನಿ. ಅಣ್ಣ ಏನು ಹೇಳೋದು, ಆ್ಯಕ್ಚುಲಿ ಅಣ್ಣ ಇದ್ದಾನೆ, ನಮ್ಮ ಕಣ್ಣಿಗೆ ಕಾಣಿಸ್ತಿಲ್ಲ ಮೇ ಬಿ, ಇರಲಿ ಅವನು ಇದ್ದಾನೆ ಅಂತ ಫೀಲ್ ಮಾಡ್ಕೊಂಡು ಇಲ್ಲಿನ ನೆನಪುಗಳನ್ನ ಮೆಲುಕು ಹಾಕಿ ವಿಡಿಯೋಗಳನ್ನ ತೆಗಿತಾ ಇದ್ದೀನಿ. ವಾವ್, ಕ್ರೇಜಿ ಸ್ಪಾಟ್ ಗುರು. ಆ್ಯಕ್ಚುಲಿ cloud ಎಲ್ಲ ತುಂಬಿಟ್ಟು ವ್ಯೂಸ್ಗಳು ಜಾಸ್ತಿ ಕಾಣಿಸ್ತಿಲ್ಲ, ಬಟ್ ಕ್ಲೌಡ್ಸಲ್ಲಿ ನೆನೆಯಕ್ಕಿರೋ ಮಜಾನೇ ಬೇರೆ. ವಾವ್, ಈ ಫೀಲು ಮನೇಲಿ ಕುತ್ಕೊಂಡು ಕಂಬಳಿನ ಹೊತ್ತಾಕೊಂಡು ಮಲ್ಕೊಂಡ್ರೆ ಸಿಗಲ್ಲ. ಈ ಫೀಲನ್ನೆಲ್ಲ ಫೀಲ್ ಮಾಡ್ಬೇಕು ಅಂದ್ರೆ ಈ ತರ ಬೆಟ್ಟ ಹತ್ತಿ ಬನ್ನಿ. ಫೀಲ್ಗೇನು ಕಡಿಮೆ ಇದೆ ಇಲ್ಲಿ, ಫೀಲೇ ಫೀಲು ಗುರು.
ಕಣ್ಣಿಗೆ ಯಾರು ಕಾಣಿಸುತ್ತಿಲ್ಲ, ಇಲ್ಲ ಇಲ್ಲ. ಲೇಟ್ ಆಯ್ತು ಅನ್ಸುತ್ತೆ, ಹೊರಡೋಣ ಬೇಗ. ಹಂಗೆ ಅಲ್ಲಿಂದ ನಡ್ಕೊಂಡ್ ಬರ್ತಿದ್ದಂಗೆ ಈ ಬೋರ್ಡ್ ಒಂದು ನೋಡಿದೆ, save forest, save wildlife, save earth. ಇಲ್ಲಿಗೆ ಬರೋರೆಲ್ಲ ತ್ಯಾಜ್ಯ ವಸ್ತುಗಳು, ಕಸ ಕಡ್ಡಿಗಳನ್ನ ಇಲ್ಲೇ ಬಿಸಾಡಬೇಡಿ, ನಾವು nature ನ ಹಾಳು ಮಾಡ್ದಂಗಾಗುತ್ತೆ. ಹಾಗಾಗಿ ಎಲ್ಲರೂ ಬರುವಾಗ ಅದೊಂದನ್ನ ಗಮನದಲ್ಲಿಟ್ಟುಕೊಂಡು ಟ್ರೆಕ್ ಮಾಡಿ. ಹಾಗೆ ಬೆಟ್ಟದ ತುದಿಯನ್ನ ಮುಗಿಸಿಕೊಂಡು ನಮ್ಮ ಜೊತೆ ಬಂದಿದ್ದು ಒಂದು 4 ಜನ ಸ್ವಲ್ಪ ಲೇಟಾಗಿ ಬಂದು ಅವರಿಗೋಸ್ಕರ ವೆಯ್ಟ್ ಮಾಡಿ ಆಮೇಲೆ ನಾವು ಜೀಪ್ ಆಫ್ ರೋಡ್ trekking ನ ಸ್ಟಾರ್ಟ್ ಮಾಡಿದ್ವಿ ಕೊಲ್ಲೂರು ಕಡೆಗೆ. ಸೊ ನೋಡಿ ಹೆಂಗಿದೆ ಎಲ್ಲ ಸ್ಲಿಪ್ಪರಿ ರೂಟ್ಸ್. trekking ಅಂತೂ ಮಸ್ತ್ ಪ್ಲೇಸು. ನೀವು trekking ದು ವಿಡಿಯೋ ನೋಡಿಲ್ಲ ಅಂದ್ರೆ ಪಾರ್ಟ್ 1 ವಿಡಿಯೋದಲ್ಲಿ ನೋಡಿ, ತುಂಬಾ ಚೆನ್ನಾಗಿದೆ. ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೋಡ್ಬಿಟ್ಟು. ಆಕ್ಚುಲಿ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ತುಂಬಾನೇ ಚೆನ್ನಾಗಿದೆ. ಇದು ಲಾಸ್ಟ್ ಈ ವ್ಯೂ ನಿಮ್ಗೆ ತೋರಿಸಿಲ್ಲ ಅಂದ್ರೆ ನಾನು ನಿಮ್ಗೆ ಮೋಸ ಮಾಡ್ದಂಗೆ. ಸೊ ಸ್ವಲ್ಪ ಹೊಟ್ಟೆ ಹಾಕೊಂಡು ಈ ವ್ಯೂಸ್ ನ ಒಂದ್ ಸ್ವಲ್ಪ ನೋಡಿ ನಮ್ಗೆ ಇವತ್ತಿನ ವ್ಲಾಗ್ ನ ಎಂಡ್ ಮಾಡೋಣ. ಅಲ್ಲಿವರೆಗೂ ನೆಕ್ಸ್ಟ್ ವ್ಲಾಗ್ ವರೆಗೂ ನಿಮಗೊಂದು ಬಾಯ್ ಹೇಳ್ಕೊಳ್ತಾ ನೆಕ್ಸ್ಟ್ ವ್ಲಾಗ್ ಅಲ್ಲಿ ನಿಮ್ಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಏನೋ ಹೇಳ್ದೆ, ಆದ್ರೆ ಇನ್ನೇನೋ ಹೇಳಕ್ ಮರ್ತೋದೆ. ನೋಡಿ, ಎಲ್ಲರೂ ಬನ್ನಿ ಮರ್ರೆ, ನಮ್ಮೂರಲ್ಲಿ ಪಿ ಬೆಟ್ಟನ ಕಾಣಿ ಮರ್ರೆ, ಕಣ್ಕಂಡು ನಿಮ್ಗಂತೂ ಖುಷಿಯಲ್ಲಿ ಮುಂದೆ ಎದ್ದು ನೀವು ಹಾತ್ರಿ. ಸೊ ಮಸ್ಟ್ ವಿಸಿಟ್ ಪ್ಲೇಸು, ಬನ್ನಿ, ಮರೀದೆ ಆಯ್ತಾ.